Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಲೇಟ್ ಮಾಡೋದು ಬೇಡ, ಈಗ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಮೋಸ್ಟ್ ಟ್ರೆಂಡ್ನಲ್ಲಿರುವಂಥ ಪಫ್ ಸ್ಲೀವ್ಸ್ ಡಿಸೈನನ್ನು ನಾನು ಕಟಿಂಗು ಮತ್ತು ಸ್ಟಿಚಿಂಗು ಎರಡೂ ಈ ವಿಡಿಯೋದಲ್ಲೇ ಇರುತ್ತೆ. ಇದನ್ನು ಯಾವ ರೀತಿ ಕಟಿಂಗ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡಿದೆ ಅಂತ ನಾನು ತೋರಿಸ್ಕೊಡ್ತೀನಿ. ಜೊತೆಗೆ ಈ ರೀತಿ ಮಾಡೋದ್ರಿಂದ ನಿಮಗೆ ಚಾರ್ಜನ್ನು ಜಾಸ್ತಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಈಗ ನೋಡಿ, ನಾನು ಲಾಂಗ್ ಬಾರ್ಡರ್ನ ತೆಗೆದಿಟ್ಕೊಂಡೆ. ಅದೆಷ್ಟಿದೆ ಬಿಟ್ಟು ಅದಕ್ಕೊಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ಕೋಬೇಕು. ಯಾಕೆ ಅಂತೀರಾ, ಅದು ನಮಗೆ ಸ್ಟಿಚಿಂಗಿಗೆ ಹೋಗುತ್ತೆ. ಅದಕ್ಕೆ ಈಗ ನಾವು ಇದು ಸ್ಲೀವ್ಸ್ಗೆ ಮೇಲ್ಗಡೆ ಬರುವಂಥ ಪಫ್ಗೆ ಇದನ್ನು ತೆಗೆದಿಟ್ಕೊಂಡು ಈಗ ನೋಡ್ಬೋದು, ನಾನು ಇಲ್ಲಿ 8.5 ಇಂಚಿಗೆ ಮಾರ್ಕನ್ನು ಮಾಡ್ಕೋತಿದ್ದೀನಿ. ಡೌನಿಂಗ್ ಬಂದು ನೋಡಿ, ನಮಗೆ ಎಷ್ಟು ಲೆಂತ್ ಬೇಕಾಗತ್ತೆ ಅಷ್ಟನ್ನು ನಾವು ಲೈನಿಂಗಲ್ಲಿ ಕಟ್ ಮಾಡ್ಕೋಬೇಕು. ನಾನು 3.5 ಇಂಚಿಗೆ ಇಟ್ಕೋತಿದ್ದೀನಿ. ಇಲ್ಲಿ 2 ಇಂಚ್ ಯಾವುದೇ ಮಾರ್ಕ್ ಕಟಿಂಗ್ ಮಾಡೋಂಗಿಲ್ಲ, ಅದರಿಂದ 2 ಇಂಚಿಗೆ ಮಾರ್ಕನ್ನು ನಾನು ಮಾಡ್ಕೋತಿದ್ದೀನಿ. ಈಗ ನಾನು ಶೇಪನ್ನು ಹಾಕೋತಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಮೇಲ್ಗಡೆ ಎಡ್ಜಿಯಿಂದ 1.5 ಇಂಚನ್ನು ಬಿಟ್ಟು ಅಲ್ಲಿಂದ ಶೇಪನ್ನು ಕೊಟ್ಕೋತಾ ಇದ್ದೀನಿ. ಮತ್ತು ನಾವು ಕಟಿಂಗ್ ಮಾಡೋದಕ್ಕೆ ಶೇಪ್ ಬೇಕಲ್ಲ, ಅದನ್ನಕ್ಕೂ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಇದಿಷ್ಟು ಕಟ್ ಮಾಡ್ಕೊಂಡಿದ್ದಾದ ನಂತರ ಇದನ್ನು ಮೆಜರ್ಮೆಂಟಾಗಿ ಇಟ್ಕೊಂಡು ನಾವು ಈ ನಾವೇನು ಸ್ಲೀವ್ಸ್ ಡಿಸೈನ್ ಮಾಡ್ತಿದ್ದೀವಲ್ಲ, ಆ ಡಿಸೈನ್ ಮಾಡೋದಕ್ಕೆ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಒಂದು ಶೇಪನ್ನು ತೆಕ್ಕೊಂಬಿಡ್ತೀನಿ. ಈಗ ನಮಗೆ ಫುಲ್ಲು ಸ್ಲೀವ್ಸು ಸಿಕ್ಕಿದೆ. ಈ ಸ್ಲೀವ್ಸನ್ನು ಡಿಸೈನರಿ ಸ್ಲೀವ್ಸಾಗಿ ಕನ್ವರ್ಟ್ ಮಾಡಬೇಕು. ಅದನ್ನು ಹೇಗೆ ಮಾಡೋದು, ಅದೇ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇರುವಂಥದ್ದು. ಸ್ಲೀವ್ಸ್ ರೆಡಿ ಇದೆ. ಈಗ ನೀವು ನೋಡ್ಬೋದು, ನಮಗೆ ಲೂಸ್ ಎಷ್ಟು ಬೇಕಾಗತ್ತೆ, 6 ಇಂಚು. 6 ಇಂಚನ್ನು ಬಿಟ್ಕೊಂಡು ಪಕ್ಕದಲ್ಲಿರುವಂಥ 2.5 ಇಂಚನ್ನು ಎಕ್ಸ್ಟ್ರಾ ಮಾರ್ಜಿನ್ಗೆ ಇಟ್ಕೊತೀನಿ. ಈಗ ನೀವು ನೋಡಿ, ಇದು ಲಾಂಗ್ ಆಗಿದೆ ಬಾರ್ಡರು. ಆ ಲಾಂಗ್ ಬಾರ್ಡರ್ ಅಷ್ಟೂ ಬಿಟ್ಟು ನಮಗೆ ಎಷ್ಟು ಅದ್ರ ಮೇಲ್ಗಡೆ ನಮಗೆ ಎಷ್ಟು ಬೇಕಾಗತ್ತೆ ಅಷ್ಟನ್ನು ನೋಡಿ. ಈಗ 6 ಇಂಚನ್ನು ನಾವು ಆ ಕಡೆ 6 ಇಂಚ್, ಈ ಕಡೆ 6 ಇಂಚನ್ನು ಬಿಟ್ಕೊಂಡು ನಮಗೆ ಎಷ್ಟು ಪಫ್ ಬೇಕಾಗತ್ತೆ ಅಷ್ಟು ಲೆಂತಿಯಾಗಿ ನಾನೊಂದು ಇಲ್ಲಿ 20 ಇಂಚನ್ನು ತಗೊಂಡಿದ್ದೀನಿ. ಯಾಕೆ ಫ್ರಿಲ್ಸ್ಗೆ ಹೋಗುತ್ತೆ, ಅದಕ್ಕೋಸ್ಕರ. ನಾವು ಫ್ರಿಲ್ಸನ್ನು ಒಂದು ನೋಡಿ ನೀಟಾಗಿ ಎರಡೆರಡೆ ಫ್ರಿಲ್ಸನ್ನು ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡು ಒಂದೇ ಕಡೆ ಮುದ್ದೆ ರೀತಿ ಮಾಡಬಾರ್ದು. ಆ ಫ್ರಿಲ್ಸ್ ಕೊಡೋದು ಒಂದು ಸ್ಕಿಲ್ ಅಂತಲೇ ಹೇಳ್ಬೋದು. ಆ ರೀತಿ ನೀಟಾಗಿ ನೀವು ಕಲ್ತ್ಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಪಫ್ ಸ್ಲೀವ್ಸ್ ಅನ್ನೋದು ಬರುತ್ತೆ. ನಮಗೆ ಮಾಮೂಲಿ ಸ್ಲೀವ್ಸನ್ನು ಸ್ಟಿಚ್ ಮಾಡುವಾಗ ಏನು ಚಾರ್ಜ್ ಮಾಡ್ತೀವೋ ಇದ್ರ ಡಬಲ್ ಚಾರ್ಜನ್ನು ನಾವು ಈ ರೀತಿ ಡಿಸೈನರಿ ಬ್ಲೌಸ್ಗೆ ನಾವು ಮಾಡ್ಬೋದು. ನೋಡಿ ಎಷ್ಟು ಇದ್ರ ಬ್ಲೌಸನ್ನು ಸ್ಟಿಚಿಂಗ್ ಮಾಡುವಾಗಲೂ ನಾನು ಖಂಡಿತ ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ ವೀಡಿಯೋಸ್ ಎಲ್ಲನೂ ಮಾಡ್ಕೊಂಡು ಹೋಗಿ. ನೀವು ಈ ರೀತಿ ಒಂದು ನಾರ್ಮಲ್ ಬ್ಲೌಸ್ಗೆ ಈ ರೀತಿ ಸ್ಲೀವ್ಸನ್ನು ಕೊಡ್ತೀವಿ ಅಂದರೆ ಒಂದು ದಿನಕ್ಕೆ ನೀವು ಏನಿಲ್ಲ ಅಂದರೆ ನಾರ್ಮಲ್ ನಾವು ಲೈನಿಂಗ್ ಬ್ಲೌಸ್ಗೆ ನಾವು 350 ರೂಪಾಯಿ ಚಾರ್ಜ್ ಮಾಡ್ತೀವಿ ಅಂದಾಗ ಪ್ಲಸ್ ಇದನ್ನು 200 ರೂಪಾಯಿ ಎಕ್ಸ್ಟ್ರಾ, ಅಲ್ಲಿಗೆ ನಮಗೆ ಒಂದು ದಿನಕ್ಕೆ, ಒಂದು ಗಂಟೆಗೆ, ಒಂದು ದಿನಕ್ಕಲ್ಲ ಒಂದು ಗಂಟೆಗೆ ಈ ರೀತಿ ಬ್ಲೌಸನ್ನು ಸ್ಟಿಚಿಂಗ್ ಮಾಡ್ತೀವಿ ಅಂದರೆ 500ರಿಂದ 600 ರೂಪಾಯಿ ಕಂಪಲ್ಸರಿ ನಮಗೆ ಚಾರ್ಜ್ ಮಾಡ್ತೀವಿ, ನಮಗೆ ಸಂಪಾದನೆ ಆಗತ್ತೆ.
ಒಂದು ಗಂಟೆಗೆ ನಾವು ಇದನ್ನು ಮುಗಿಸ್ಬೋದು. ಈಗ ನೋಡ್ತಿದ್ದೀರಾ, ಅಬ್ಸರ್ವ್ ಮಾಡಿ, ನನ್ನ ಮಾತಿನ ಜೊತೆಗೆ ವೀಡಿಯೋನೂ ಅಬ್ಸರ್ವ್ ಮಾಡಬೇಕು ನೀವು. ನೋಡಿ, ಮೇಲ್ ಕೆಳಗಡೆ ಯಾವ ರೀತಿ ಫ್ರಿಲ್ಸನ್ನು ಇಟ್ಕೊಂಡಿದ್ದೆ, ಸ್ಟಿಚ್ ಮಾಡಿದ್ದೆ, ಅದೇ ರೀತಿ ಫ್ರಿಲ್ಸನ್ನು ಅದರ ಆಪೋಸಿಟ್ ಸೈಡಿಂದ ನಾನು ಅದನ್ನು ಫ್ರಿಲ್ಸನ್ನು ಕೊಟ್ಕೋತಾ ಬರ್ತೀನಿ. ಆಗ ನೇರವಾಗಿ ಎರಡು ಮೇಲೆ ಕೆಳಗಡೆ ಎಲ್ಲ ಫ್ರಿಲ್ಸ್ ನೀಟಾಗಿ ಬರುತ್ತೆ. ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ಈ ಡಿಸೈನ್ ತುಂಬಾ ಟ್ರೆಂಡಲ್ಲಿದೆ. ನಾನೇ ಸುಮಾರು ಬ್ಲೌಸ್ಗಳನ್ನೆಲ್ಲ ಹೊಲಿತಿದ್ದೀನಿ, ಅಷ್ಟು ಇಷ್ಟಪಟ್ಟು ಈ ಡಿಸೈನನ್ನು ಮಾಡಿಸ್ಕೊತಾರೆ. ಅದಕ್ಕೆ ನಾನು ನಿಮ್ಮ ಬಿಗಿನರ್ಸ್ ಇದ್ದರೆ ಹೇಳ್ತಿರೋದು, ನೀಟಾಗಿ ಕಟಿಂಗ್ ಆ್ಯಂಡ್ ಸ್ಟಿಚಿಂಗನ್ನು ಕಲ್ತ್ಕೊಳ್ಳಿ. ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡಿದಾಗ ನಿಮ್ಗೆ ಅಷ್ಟೊಂದು ನಿಮಗೆ ಚಾರ್ಜ್ ಸಿಗೋದಿಲ್ಲ. ಅದರಲ್ಲಿ ನೀವು ವೆರೈಟಿಯಾಗಿ ನೀವು ತೋರಿಸಿದಾಗ ನೋಡಿ, ಈಗ ಇಲ್ಲಿಗೆ ನಾನು ಬಾರ್ಡರ್ ಏನಿದೆಯಲ್ಲ ಅದಕ್ಕೆ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ನೀಟಾಗಿ ಸೂಕ್ಷ್ಮವಾಗಿ ನೀವು ತಿಳ್ಕೊಬೇಕಾಗತ್ತೆ. ಫಸ್ಟು ನಾವು ಅದಕ್ಕೂ ಹಾಫ್ ಇಂಚು ಇದಕ್ಕೂ ಹಾಫ್ ಇಂಚು ಎಕ್ಸ್ಟ್ರಾ ನಾವು ಇಟ್ಕೊಂಡು ನಾವು ಕಟಿಂಗನ್ನು ಮಾಡ್ಕೋಬೇಕು. ಮತ್ತು ಇನ್ನೊಂದು ಬಾರ್ಡರ್ ಎಡ್ಜ್ ಏನಿದೆಯಲ್ಲ ಆ ಎಡ್ಜಿಗೆ ಬಂದು ಈ ಫ್ರಿಲ್ಸ್ ಕೂರಬೇಕು. ಆ ರೀತಿ ನೀವು ನೋಡ್ಕೊಂಡು ಸ್ಟಿಚ್ಚನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ನೀವು ಕೆಲವ್ರು ಮಾಡೋ ತಪ್ಪು ಏನಂತಂದರೆ ಮುದ್ದೆ ರೀತಿ ಫ್ರಿಲ್ಸನ್ನು ಕೊಟ್ಬಿಡೋದು, ಅದು ನೋಡಿದಾಗ ಚೆನ್ನಾಗೇ ಕಾಣಿಸಲ್ಲ. ಈಗ ನೋಡಿ, ಇದಕ್ಕೆ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೋತಿದ್ದೀನಿ. ಲೈನಿಂಗ್ ಮೀನ್ಸ್ ಏನಂದರೆ, ನಾನು ಲೈನಿಂಗ್ ಈಗಾಗಲೇ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಲೈನಿಂಗಲ್ಲೇ ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಲೈನಿಂಗ್ ಕೆಳಗಡೆ ಹಾಕಿ ಮೇನ್ ಫ್ಯಾಬ್ರಿಕನ್ನು ಮೇಲ್ಗಡೆ ಹಾಕಿ ಅದನ್ನು ಮಡಚಿ ಹಾಕಿದ್ದೀನಿ ನಾನು. ಮೇನ್ ಫ್ಯಾಬ್ರಿಕ್ಕು ಮೇಲ್ಗಡೆ ಬರುವಂಥದ್ದನ್ನು ಕೆಳಗೆ ಮಾಡಿದ್ದೀನಿ. ಈಗ ನಾವು ಫೋಲ್ಡಿಂಗನ್ನು ಮಾಡಿಕೊಂಡಾಗ ನಮಗೆ ಆಟೋಮೆಟಿಕ್ಕಾಗಿ ಮೇಲೆ ಏನು ಬರಬೇಕಲ್ಲ ನೋಡಿ, ಈ ರೀತಿ ಬರುತ್ತೆ. ಈಗ ಈ ರೀತಿ ಬಂದಾಗ ನೀಟಾಗಿ ನಮಗೆ ಸ್ಲೀವ್ಸ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದಂತೂ ತುಂಬ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೀವು ಏನು ಫ್ರಿಲ್ಸ್ ಕೊಡ್ತೀರಲ್ಲ, ಅಬ್ಸರ್ವ್ ಮಾಡಿ ನಾನು ಕೊಟ್ಟಿರುವಂಥ ಫ್ರಿಲ್ಸು ಎಷ್ಟು ನೀಟಾಗಿದೆ ಅಂತ. ಐರನ್ ಏನು ಮಾಡಿಲ್ಲ, ಸ್ಟಿಚ್ ಆದಮೇಲೆ ಐರನ್ ಮಾಡ್ತೀನಿ ನಾನು. ಕೆಲವರು ಐರನ್ ಮಾಡಿದ್ರೂ ಏನು ಮಾಡಿಬಿಡ್ತೀರಾ, ಅದೊಂದು ತಪ್ಪಂತೂ ಮಾಡೋಕ್ಕೆ ಹೋಗಬೇಡಿ ನೀವು. ಫ್ರಿಲ್ಸನ್ನು ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಕೊಟ್ಬಿಡೋದು, ಅದು ಫ್ರಿಲ್ಸೆಲ್ಲ ಮುದ್ದೆ ರೀತಿ ಆಗಿಬಿಡೋದು, ಅದು ಒಂದೇ ಕಡೆ ಸೇರಿಬಿಡೋದು. ಆ ರೀತಿ ಆದಾಗ ಅದು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಆಡಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಈಗ ನೋಡಿ, ಈಗ ಸ್ಲೀವ್ಸ್ ನಮ್ಮದು ಎಷ್ಟಿದೆ ಅಷ್ಟನ್ನು ಈ ಮೇಲೆ ಕೆಳಗೆ ನೋಡ್ಕೋಬೇಕು, ಹೇಗಿದೆ ಎಲ್ಲಿಗೆ ಬಂದು ಕೂರ್ತಿದೆ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡಬೇಕಾಗತ್ತೆ. ಈ ರೀತಿ ಎಲ್ಲ ಫುಲ್ ಫಿನಿಶಿಂಗನ್ನು ನೀವು ಕೊಟ್ಟಾಗ ನಿಮಗೆ ಕಸ್ಟಮರ್ ಇನ್ಕ್ರೀಸ್ ಆಗ್ತಾರೆ, ಮತ್ತು ನಿಮ್ಮ ಬಿಸ್ನೆಸ್ ಏನಿದೆ ಅದು ಬೆಳೆಯುತ್ತೆ. ಬಿಸ್ನೆಸ್ ಬೆಳೆಯುತ್ತೆ ಅಂತಂದಾಗ ನಿಮ್ಗೆ ಆಟೋಮೆಟಿಕ್ಕಾಗಿ ಆರ್ಥಿಕವಾಗಿ ನಿಮಗೆ ಹೆಚ್ಚಾಗತ್ತೆ. ಅದರಿಂದ ಏನು ಮಾಡಬೇಕು, ನೀಟಾಗಿ ನೀವು ಇಲ್ಲಿ ಸ್ಟಿಚಿಂಗ್ ಮಾಡುವಂಥದ್ದು ಅಥವಾ ಮೇನ್ ಕಟಿಂಗ್ ಫ್ರೆಂಡ್ಸ್, ಕಟಿಂಗಲ್ಲಿ ಎಷ್ಟು ಇಂಚು ಮಾರ್ಜಿನ್ ಬಿಟ್ಕೋಬೇಕು, ಎಷ್ಟು ಎಷ್ಟು ಇಂಚು ನಮಗೆ ಸ್ಟಿಚಿಂಗಿಗೆ ಹೋಗುತ್ತೆ, ಇದೆಲ್ಲನೂ ಕಂಪಲ್ಸರಿ ತಿಳ್ಕೊಂಬಿಟ್ರಿ ಅಂದರೆ ಈ ಡಿಸೈನ್ಸ್ ಎಲ್ಲ ಕಲ್ತ ಹಾಗೆ. ಈಗ ನೋಡಿರಿ, ತೋರಿಸ್ತೀನಿ ಯಾವ ರೀತಿ ಸ್ಲೀವ್ಸ್ ಬಂದಿದೆ ಅಂತ. ಈಗ ಬಂದಂಥ ಸ್ಲೀವ್ಸ್ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತೆಗೆದು ಕಟ್ ಮಾಡ್ಕೊಳ್ಳೋದು. ಈಗ ನೋಡಿ, ಎರಡೂ ಸ್ಲೀವ್ಸು ರೆಡಿಯಾಗಿದೆ. ಇದನ್ನು ಅಟ್ಯಾಚ್ ಮಾಡೋದಷ್ಟೇ. ಈ ರೀತಿ ಪಫ್ ಸ್ಲೀವ್ಸನ್ನು ಕಲ್ತ್ಕೊಳ್ಳಿ. ನಾನು ಹೇಳ್ದಂಗೆ ಅದೊಂದು ತಪ್ಪನ್ನು ಮಾಡಬೇಡಿ. ಎಷ್ಟು ಫ್ರಿಲ್ಸ್ ನೋಡ್ಬೋದು, ಒಬ್ಸರ್ವ್ ಮಾಡಿ ಯಾವ ರೀತಿ ಬಂದಿದೆ ಅಂತ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ನೀವು ಕೇಳ್ತಿದ್ದೀರಾ ಆರಿ ವರ್ಕ್ ತೋರಿಸಿ ಅಂತ, ಖಂಡಿತ ತೋರಿಸ್ತೀನಿ. ಧನ್ಯವಾದಗಳು ಫ್ರೆಂಡ್ಸ್.